ಪ್ರಪಂಚದಲ್ಲಿ ಯಾವ್ಯಾವ ತಂತ್ರಜ್ಞಾನ ಇದೆ, ಯಾವ್ಯಾವ ಹೊಸ ಡಿವೈಸಸ್ ಇದೆ, ಎಲ್ಲ ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿದೆ ಎಲ್ಲ. ಅದು ತುಂಬ ಟೆಕ್ನಿಕಲ್ ಆಗುತ್ತೆ ಹೇಳ್ತಾ ಹೋದರೆ. ಸೊ ಹಾಗಾಗಿ ಯಾವುದೇ ಒಂದು ವ್ಯತ್ಯಾಸ ಇಲ್ಲ. ಇಲ್ಲಿ ಸ್ಪೆಷಲ್ ವಾರ್ಡ್ ಮಾಡಿದ್ದೇವೆ, ಡಿಲೆಕ್ಸ್ ವಾರ್ಡ್ ಮಾಡಿದ್ದೇವೆ. ನಂತರ ಇದು ಎಲ್ಲ ಜನ ಕೂತ್ಕೊಂಡು ಹೊರಗಡೆ ಒಂದು ಆ ಕಾನ್ಸೆಪ್ಟ್ ಮಾಡಿದ್ದೇವೆ. ಅಲ್ಲೊಂದು ಕಾಫಿ ಶಾಪ್ ಅಂತ ಮಾಡಿದ್ದೇವೆ ಕೂತ್ಕೊಂಡು ಇದು ಮಾಡಲಿಕ್ಕೆ. ಸೊ ಹೀಗಾಗಿ ನಾವು ಜನರ ಮಧ್ಯೆ ಓಡಾಡ್ತಾ ಇರ್ಬೇಕು. ಒಬ್ಬ ನಿರ್ದೇಶಕನಾಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನೀವು ಜನರ ರೋಗಿಗಳ ಮಧ್ಯೆ ಇದ್ದರೆ ನಿಮಗೆ ಅವರ ಸಮಸ್ಯೆ ಅರಿಯುತ್ತೆ. ಆಗ ನಾವು ಉತ್ತಮ ಚಿಕಿತ್ಸೆಯನ್ನು ಕೊಡಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಮೈಸೂರು ಜಯದೇವದು ನೆನ್ನೆ ಕೂಡ ಹೇಳಿದ್ದೀನಿ ನಾನು. ಅದು ಕನ್ಸ್ಟ್ರಕ್ಷನ್ ಮಾಡೋ ಟೈಮಲ್ಲಿ ಅರವತ್ತೈದು ಸರಿ ನಾನು ಹೋಗಿದ್ದೀನಿ. ಅರವತ್ತೈದು ಸರಿ ಮೈಸೂರು ಜಯದೇವ ಕನ್ಸ್ಟ್ರಕ್ಷನ್ನು. ಕೆಲವರೆಲ್ಲ ಹೇಳಿದರು, ನೀವು ನಿಮ್ಮ ಸ್ವಂತ ಆಸ್ಪತ್ರೆ ಕಟ್ತಾ ಇದ್ದೀರಾ ಅಥವಾ ಸರ್ಕಾರಿ ಆಸ್ಪತ್ರೆ ಕಟ್ತಾ ಇದ್ದೀರಾ ಅಂತ. ಇಲ್ಲ, ನಾವಿರೋ ತನಕ ಇದು ನಮ್ಮ ಸ್ವಂತ ಆಸ್ಪತ್ರೆ ಅಂತಲೇ ನಾವು ಭಾವಿಸಬೇಕು. ಸೊ ಹೀಗಾಗಿ ನಾವು ಒಂದು ಅಂದರೆ ಈ ಹದಿನೇಳು ವರ್ಷ ಕೆಲಸ ಮಾಡತಕ್ಕಂಥ ಸಂದರ್ಭದಲ್ಲಿ ನನಗೆ ಈಗ ನೀವು ಕೇಳ್ತಾ ಇದ್ದೀರಿ, ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಸೊ ನನಗೆ ಗೊತ್ತಿಲ್ಲ, ನಾನು ಕಂಟಿನ್ಯೂಯಸ್ ಆಗಿ ಕೆಲಸ ಮಾಡಿದ್ದೇನೆ. ಕಂಟಿನ್ಯೂಯಸ್ ಆಗಿ ನಾನು ಡೈರೆಕ್ಟ್ರಾಗೂ ಮಾಡಿದ್ದೀನಿ ಕೆಲಸ, ಡಾಕ್ಟ್ರಾಗೂ ಮಾಡಿದ್ದೀನಿ, ಇಂಜಿನಿಯರಿಂಗಾಗೂ ಕೆಲಸ ಮಾಡಿದ್ದೀನಿ, ಆರ್ಕಿಟೆಕ್ಟಾಗೂ ಕೆಲಸ ಮಾಡಿದ್ದೀನಿ, ಫಿಲಾಂಥ್ರಫಿಸ್ಟಾಗೂ ಕೆಲಸ ಮಾಡಿದ್ದೀನಿ. ಸೊ ಹೀಗಾಗಿ ಒಂದು ಒಂದು ಸ್ವಂತ ಒಂದು ತೃಪ್ತಿ ಇದೆ. ಯಾಕೆಂದರೆ ನಾನು ಹಲವಾರು ಸಮ್ಮೇಳನಗಳಿಗೆ ಹೋದಂಥ ಸಂದರ್ಭದಲ್ಲಿ ನಾವು ರಾಜ್ಯ ಬೇರೆ ಬೇರೆ ರಾಜ್ಯಕ್ಕೆ, ಮಂಜು ನೀವು ಒಂದು ಪುಸ್ತಕ ಬರೀರಿ, ಯಾಕೆಂದರೆ ಇದು ಮುಂದಿನ ಪೀಳಿಗೆಗೆ ಅನುಕೂಲ ಆಗುತ್ತೆ. ಒಂದು ಸರ್ಕಾರಿ ಆಸ್ಪತ್ರೆನ ಯಾವ ರೀತಿ ಅಡ್ಮಿನಿಸ್ಟ್ರೇಷನ್ ಕೊಡ್ಬೋದು, ಯಾವ ರೀತಿ ಬದಲಾವಣೆ, ಯಾವ ರೀತಿ ರಿಫಾರ್ಮ್ಸ್ ತರ್ಬೋದು ಅನ್ನುವ ಮಾತನ್ನು ಹಲವಾರು ಸ್ನೇಹಿತರು ಹೇಳಿದ್ದಾರೆ. ಸೊ ನೋಡೋಣ, ಯಾವಾಗಲಾದರೂ ಒಂದು ಪುಸ್ತಕ ಬರೀಬೇಕಾಗುತ್ತೆ. ಅಂದರೆ ಜಯದೇವ ಹೃದ್ರೋಗ ಆಸ್ಪತ್ರೆಯ ಮಾದರಿ ಏನಿದೆ ಅಂದರೆ ಗುಣಮಟ್ಟದ ಚಿಕಿತ್ಸೆಯನ್ನು ಕಡಿಮೆ ದರದಲ್ಲಿ, ರಿಯಾಯಿತಿ ದರದಲ್ಲಿ ಕೊಡ್ತಕ್ಕಂಥ ಈ ಮಾದರಿಯನ್ನು ಇವತ್ತು ಹಲವಾರು ಏಜೆನ್ಸೀಸು, ಸಂಸ್ಥೆಗಳು ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಅವರು ಹೆ ಒಂದು ಸ್ಟಡಿನೇ ಮಾಡಿದ್ದಾರೆ ಅವರು, turn around of a public hospital number one. ನ London School of Economics, Yale University of United States, Leadership School of Singapore, ಇವರೆಲ್ಲ ಸ್ಟಡಿ ಮಾಡಿ ಈ ಈ ರೀತಿ ಮಾಡಬೇಕು ಅಂತ ಹೇಳಿದ್ದಾರೆ. Of course Barack Obama former president ಕೂಡ ಜಯದೇವ ಆಸ್ಪತ್ರೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಅವ್ರದ್ದು ಅಮೇರಿಕನ್ ಬರ ಇದು ಒಬಾಮಾ ಹೆಲ್ತ್ ಕೇರಲ್ಲಿ ಇದನ್ನು ಅಳವಡಿಸ್ಕೊಂಡಿದ್ದಾರೆ. ಯಾಕೆಂದರೆ ಅಮೇರಿಕಾದಲ್ಲಿ ಇನ್ಶೂರೆನ್ಸ್ ಇಲ್ಲ ಅಂದರೆ ಟ್ರೀಟ್ಮೆಂಟೇ ಇಲ್ಲ. ಸೊ ಅಲ್ಲೂ ಕೂಡ ಇನ್ಶೂರೆನ್ಸ್ ಇಲ್ಲದೇ ಇದ್ದವ್ರಿಗೆ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯವಾ? So that's where somewhere we have I mean stimulated, we have contributed something to the American health care system. So ಹೀಗಾಗಿ ಕೆಲಸ ಮಾಡಿದೆ. ನಂತರ ನಮ್ಮ ಇಲ್ಲಿ Credit goes to every one, every employee of this organisation. Credit goes to every employee of this organisation. So ಆಮೇಲೆ ಇದು ನಮ್ಮ ಎಲ್ಲರನ್ನೂ ನೆನ್ಕೋಬೇಕಾದಂಥ ಸಂದರ್ಭ. ಯಾಕೆಂದರೆ ನಮ್ಮ ಫೌಂಡರ್ ಡೈರೆಕ್ಟರ್ ಡಾಕ್ಟರ್ ಡಿ ಚಿನ್ನಯ್ಯನವರು ಆ ಕಾಲದಲ್ಲಿ ಪಾಪ ಅವರು ಇದನ್ನು ಹುಟ್ಟಾಕದೇ ಇದ್ದರೆ ಈ ಥರ ಆಗ್ತಾಯಿರಲಿಲ್ಲ. I have to really acknowledge the founder director doctor D Chinnaiah. ನಂತರ ಬಂದಂಥ ಎಲ್ಲ ನಿರ್ದೇಶಕರು ಅವರ ಇತಿಮಿತಿಯಲ್ಲೇ ಕೆಲಸ ಮಾ ಅವರ ಸಾಧನೆ ಮಾಡಿದ್ದಾರೆ. ನಂತರ ಗುರ ಡಾಕ್ಟರ್ ಗುರಪ್ಪ ಅಂತ ಬಂದರು, ನಂತರ ಡಾಕ್ಟರ್ ಚಿಕ್ಕಲಿಂಗೇಗೌಡರು, ಡಾಕ್ಟರ್ ಪ್ರಭುದೇವ್ ಅವರು. ಸೊ ಆದರೆ ಇದು ನಿಜವಾಗ್ಲೂ ಬೂಮ್ ಅಂತ ಹೇಳ್ತೀವಲ್ಲ, ಬೂಮ್ ಆಗಿದ್ದು ನಮ್ಮ ಅವಧಿ ಅಂತ ಹೇಳ್ತಾರೆ. ಬೂಮ್ ಆಗಿದ್ದು ಯಾಕೆಂದರೆ ಹಾಸಿಗೆ ಸಾಮರ್ಥ್ಯ ಆಯಿತು. ಇವತ್ತು ಇಡೀ ಇವತ್ತು ಯುರೋಪಿಯನ್ ಹಾರ್ಟ್ ಜರ್ನಲ್ ಅಂದ್ಬಿಟ್ಟು ಒಂದು ಪ್ರತಿಷ್ಠಿತ ಜರ್ನಲ್ ಇದೆ. ಆ ಜರ್ನಲಲ್ಲಿ ಜಯದೇವ ಹೃದ್ರೋಗ ಸಂಸ್ಥೆ ಒಂದು ಈ ಪ್ರ ವಿಶ್ವದ ಒಂದು ಪ್ರತಿಷ್ಠತೆ ಸಂಸ್ಥೆ ಅಂತ ಅದರಲ್ಲಿ ಉಲ್ಲೇಖ ಆಗಿದೆ. It's a card centre of excellence ಅಂತ ಒಂದಾಗಿದೆ. ಅದು ಕೂಡ ಒಂದು ಮನಸ್ಸಿಗೆ ನೆಮ್ಮದಿಯನ್ನು ತರುವಂಥದ್ದು. All India Institute of Medical Science ಜೂನಲ್ಲಿ All India Institute of Medical Science visited Jayadeva and they studied our administrative model and patient friendly methodology and procedures. ಅದನ್ನು ಮಾಡಿ ನಾವು ಜಯದೇವ ಹೃದ್ರೋಗ ಸಂಸ್ಥೆಯಲ್ಲಿರ್ತಕ್ಕಂಥ ಈ ಮಾಡೆಲ್ ಏನಿದೆ, patient friendly model, Manjunath model, that's what they were telling. ಇದನ್ನು ನಾವು we have to inculcate, you have to replicate in Delhi AIIMS ಅಂತ ಅವರು ಅಂದರು. ಕೊನೆಗೆ it is a tough job. ಸರ್ಕಾರದ ವ್ಯವಸ್ಥೆಯಲ್ಲಿ ನಾವು ಈ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕಾಗುತ್ತೆ. ನನ್ನ ಅರ್ಥದಲ್ಲಿ ಒಂದು ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಗಳು ಚೆನ್ನಾಗಿ ಕೆಲಸ ಮಾಡಬೇಕಾದ್ರೆ ಒಂದು ಉತ್ ಯಾಕೆಂದರೆ ಅಲ್ಟಿಮೇಟ್ಲಿ ಈಗ ಏರೋಪ್ಲೇನು ಲೇಟೆಸ್ಟ್ ಮಾಡಲ್ ಇರ್ಬೋದು, ಆದರೆ ಪೈಲಟ್ ಸರಿ ಇಲ್ಲ ಅಂದರೆ ಹೇಳೋಕ್ಕಾಗೋದಿಲ್ಲ. ಅದೇ ರೀತಿ ಪೈಲಟ್ ಸರಿ ಇರಬೇಕಾಗುತ್ತೆ. ಲೀಡರ್ಶಿಪ್ ಕ್ವಾಲಿಟೀಸ್ ಇರೋರು, ಟೀಮ್ ಕಾನ್ಸೆಪ್ಟ್ ಇರೋರು, ಕೈಂಡ್ನೆಸ್ ಇರೋರನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ ಸರ್ಕಾರ. ಇದೊಂದಕ್ಕೆ ಜಯದೇವಗೆ ಅಂತಲ್ಲ, ಎಲ್ಲ ಸರ್ಕಾರಿ ಆಸ್ಪತ್ರೆಗಳಿಗೆ. ನಂತರ ಒಂದು ಅಧಿಕಾರ ವಿಕೇಂದ್ರೀಕರಣನೂ ಇರಬೇಕು, ಕೆಲವು ಪವರ್ಸ್ ಕೊಡಬೇಕಾಗುತ್ತೆ. ಆಡಿಟ್ ಆಗಲಿ ಸಂತೋಷ. So this is how we can improve our health care system. And ಅಂದರೆ ಈಗ ಇರತಕ್ಕಂಥ ಆಸ್ಪತ್ರೆಗಳನ್ನು ಹೆಚ್ಚು ಸ್ಟ್ರೆಂಥನ್ ಮಾಡಬೇಕು. ಎಷ್ಟು ಈಗ ನಮ್ಮಲ್ಲಿ ಕೊರತೆ ಇರೋದು ಮ್ಯಾನ್ ಪವರ್, ಜಯದೇವದಲ್ಲಲ್ಲ, ಜನ್ರಲಾಗಿ ಹೇಳ್ತಾ ಇದ್ದೀನಿ, ಜಯದೇವದಲ್ಲಿ ಕೊರತೆ ಇಲ್ಲ. ಸೊ ಅದೇ ರೀ ಜಯದೇವದಲ್ಲಿ ಕೊರತೆ ಇಲ್ಲ ಆ ಥರ. ಬಟ್ ಜನ್ರಲ್ಲಾಗಿ ಹೇಳಬೇಕಾದ್ರೆ ನಾವು you have to strengthen our health care system. ಬೆಂಗಳೂರಲ್ಲಿ ನನ್ನ ಭವಿಷ್ಯದಲ್ಲಿ ಇವತ್ತು ಬೆಂಗಳೂರು ಒಂದೂವರೆ ಕೋಟಿ ಪಾಪ್ಯುಲೇಷನ್ ಇದೆ. ಸೊ ಬೆಂಗಳೂರಿನ ನಾಲ್ಕು east, west, north and south ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗಳು ಬರಬೇಕು ಅಂತ ನನ್ನ ಅದು ಅನಿಸಿಕೆ. ಅಂದರೆ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ಗಳು, ಯಾಕೆಂದರೆ ಇವತ್ತು ಹೊಸಕೋಟೆಯಿಂದ ಇಲ್ಲಿಗೆ ಬರೋದಕ್ಕೆ ಎಷ್ಟು ನೀವು ತಿರುಪತಿಗೆ ಹೋಗ್ಬೋದು, ಬಟ್ ಇಲ್ಲಿಗೆ ಬರೋಕ್ಕಾಗೋದಿಲ್ಲ. So we need all those system. ಇನ್ನೊಂದು, ಇವತ್ತು ಹೃದಯಾಘಾತ ಏನಾಗಿದೆ, ಒಂದು ಕಾಲ ಇತ್ತು ಹಿಂದೆ ಮಕ್ಕಳು ತಂದೆ ತಾಯಿಗಳನ್ನ ಚಿಕಿತ್ಸೆಗೆ ಕರ್ಕೊಬರ್ತಾಯಿದ್ರು. ಇವತ್ತು ತಂದೆ ತಾಯಿಗಳು ಮಕ್ಕಳನ್ನು ಈ ಕಾಯಿಲೆಗೆ ಕರ್ಕೊಂಬರ್ತಾ ಇದ್ದಾರೆ. ಸೊ ಇವತ್ತು ನಮ್ಮ ಭಾರತ ದೇಶದಲ್ಲಿ ಶೇಕಡ ಮೂವತ್ತರಷ್ಟು ಹೃದಯಾಘಾತಗಳು ನಲವತ್ತೈದು ವರ್ಷಕ್ಕಿಂತ ಚಿಕ್ಕವರಿಗಾಗ್ತಾಯಿದೆ. ನಾವು ಒಂದು ಅಧ್ಯಯನ ಕೂಡ ಮಾಡಿದ್ದೆ ಮೊನ್ನೆ, eighteen year old girl heart attack ಆಗಿದೆ. ಸೊ ಹೀಗಾಗಿ ನಾವು ಈ ಹಾರ್ಟ್ ಅಟ್ಯಾಕ್ ಟ್ರೀಟ್ಮೆಂಟನ್ನು ಕೂಡ ಇವತ್ತು ಜಯದೇವ ಹೃದ್ರೋಗ ಸಂಸ್ಥೆಯ ಮೂಲಕ ನಾವು ಇದನ್ನು ಸುಮಾರು ನಲವತ್ತೈದು ತಾಲೂಕು ಆಸ್ಪತ್ರೆಗಳಲ್ಲಿ ಜಯದೇವ ಹೃದ್ರೋಗ ಸಂಸ್ಥೆ ಮತ್ತು ಹೆಲ್ತ್ ಡಿಪಾರ್ಟ್ಮೆಂಟ್ ಜೊತೆ ಸಂಯೋ ಈ ಜಾಯಿಂಟ್ ವೆಂಚರ್ ಅಂತ ಮಾಡಿ ಇವತ್ತು ನಲವತ್ತೈದು ತಾಲೂಕಿನಲ್ಲಿ ಇವತ್ತು ಹೃದಯಾಘಾತಕ್ಕೆ ಪ್ರಾಥಮಿಕ ಚಿಕಿತ್ಸೆಯನ್ನು ಪ್ರಾರಂಭ ಮಾಡಿ, this is called hub and spoke model. ಇದನ್ನು ನ ತೊಂಬತ್ತು ತಾಲೂಕಿಗೆ ವಿಸ್ತರಿಸುವ ಚಿಂತನೆ, I mean already ಅದು ಚಾಲ್ತಿಯಲ್ಲಿದೆ. ಇನ್ನೇನು ಬಹುಶಃ ಅದಕ್ಕೆ ಟೆಂಡರ್ ಎಲ್ಲ ಕರೆದಿದ್ದಾರೆ. ಇದರ ಮೂಲ ಉದ್ದೇಶ ಅಂದರೆ ಹೃದಯಾಘಾತ ಆದಂಥ ಸಂದರ್ಭದಲ್ಲಿ ನಾವು ಎಷ್ಟು ಬೇಗ ಚಿಕಿತ್ಸೆ ಕೊಡ್ತೇವೋ ಅಷ್ಟು ಬೇಗ ರೋಗಿ ಚೇತರಿಕೆ ಆಗುತ್ತೆ, ಸಾವಿನ ಪ್ರಮಾಣ ಕಡಿಮೆ ಆಗುತ್ತೆ. ಇವಾಗೇನಾಗುತ್ತೆ, ಪ್ರತಿ ಮೂವತ್ತು ನಿಮಿಷ ನಾವು ಚಿಕಿತ್ಸೆ ಕೊಡ್ತಕ್ಕಂಥ ಮೂವತ್ತು ನಿಮಿಷ ಚಿಕಿತ್ಸೆ ಕೊಡ್ತಕ್ಕಂಥದ್ದು ವಿಳಂಬ ಆದರೆ death risk increases by seven percent. For every thirty minutes of delay death risk increases by seven percent. ಅದಕ್ಕೋಸ್ಕರ ಇದು ಹಬ್ ಆ್ಯಂಡ್ ಸ್ಪೋಕ್ ಮಾಡಲ್ ಅಂದರೆ ಈ ನಲವತ್ತೈದು ತಾಲೂಕು, ಇನ್ನು ಮುಂದೆ ತೊಂಬತ್ತು ತಾಲೂಕುಗಳಲ್ಲಿ ಗುಲ್ಬರ್ಗಾ ಡಿವಿಷನ್ನು, ಬೆಳಗಾವಿ ಡಿವಿಷನ್ನು, ಮೈಸೂರು ಡಿವಿಷನ್ನು ಮತ್ತು ಬೆಂಗಳೂರು ಡಿವಿಷನ್ ಎಲ್ಲ ಸೇರಿ ತೊಂಬತ್ತು ತಾಲೂಕುಗಳಲ್ಲಿ ಈ ಹೃದಯಾಘಾತದ ಚಿಕಿತ್ಸೆ ಅಂದರೆ ಅವರು ಹೆಪ್ಪುಗಟ್ಟಿದ ರಕ್ತವನ್ನು ಕರಗಿಸ್ಲಿಕ್ಕೆ ಒಂದು ಮೆಡಿಸಿನ್ ಕೊಡ್ತೇವೆ, ಟೆನೆಕ್ಟಿಪ್ಲೇಸ್ ಅಂತ. ಅದು ಕೊಟ್ಟರೆ ಏನು, ಯಾಕೆಂದರೆ ಈ ಹೃದಯಾಘಾತದ ಚಿಕಿತ್ಸೆ ಆ ಗೋಲ್ಡನ್ ಅವರಲ್ಲೇ ಆಗಬೇಕು, ಫಸ್ಟ್ ಫ್ಯೂ ಅವರ್ಸಲ್ಲೇ ಅದಾಗಬೇಕಾಗುತ್ತೆ. ಸೊ ಈ ಮೆಡಿಸಿನ್ನ ಕೊಟ್ಟು ಅವ್ರನ್ನ ಸ್ಟೆಬಿಲೈಸ್ ಮಾಡಿ ನಂತರ ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿಗೆ ನಿಯರೆಸ್ಟ್ ಟೆರ್ಷರಿ ಕೇರ್ಗೆ ಶಿಫ್ಟ್ ಮಾಡ್ತಾರೆ. ಇದರಿಂದ ಸಮಯ ಉಳಿಯುತ್ತೆ. ಸೊ because ಹೃದಯ ಹಾರ್ಟ್ ಅಟ್ಯಾಕ್ ಯಾವಾಗಲೂ ಅದು ನಮಗೋಸ್ಕರ ವೇಟ್ ಮಾಡೋದಿಲ್ಲ. ಸೊ ಹೀಗಾಗಿ ಇದರಿಂದ ಸಾವಿರಾರು ಹೃದಯಾಘಾತದ ರೋಗಿಗಳನ್ನು ನಾವು ಸೇವ್ ಮಾಡಲಿಕ್ಕೆ ಇದಾಗುತ್ತೆ. So hub and spoke model, ಇದೇ ಇದೇ ಮಾಡಲ್ಲು ಬ್ರೈನ್ ಸ್ಟ್ರೋಕಿಗೂ ಅಪ್ಲೈ ಆಗುತ್ತೆ. ಬ್ರೈನ್ ಸ್ಟ್ರೋಕ್, ಇಸ್ಕಿಮಿಕ್ ಸ್ಟ್ರೋಕಿಗೂ ಕೂಡ ಅರ್ಥ ಆಗುತ್ತೆ. ಯಾಕೆಂದರೆ ನೀವು ಹೃದಯಾಘಾತ ಆದ ಹನ್ನೆರಡು ಗಂಟೆ ಮೇಲೆ ಇದೇನಾದ್ರು ಚಿಕಿತ್ಸೆ ಕೊಡೋಕ್ಕೆ ಹೋದರೆ ಅಷ್ಟೊತ್ತಿಗೆ ಹಾರ್ಟ್ ಡ್ಯಾಮೇಜ್ ಆಗೋಗಿರುತ್ತೆ, ಪ್ರಯೋಜನ ಆಗೋದಿಲ್ಲ. So that because that is the whole concept of giving early treatment. ಯಾಕೆಂದರೆ ಎಲ್ಲ ಕಡೆ ಆ್ಯಂಜಿಯೋಪ್ಲಾಸ್ಟಿ ಸ್ಟೆಂಟ್ ಮಾಡೋ ಫೆಸಿಲಿಟೀಸ್ ಇರೋದಿಲ್ಲ.
ಇದಕ್ಕೆ ಒಂದು ಏಜೆನ್ಸಿ ಕೂಡ ಅಪಾಯಿಂಟ್ ಮಾಡಿದ್ದಾರೆ. ಆ ಏಜೆನ್ಸಿ ಕೋಆರ್ಡಿನೇಟ್ ಮಾಡ್ತಾರೆ. ಅವರಿಗೆಲ್ಲ ತಾಲೂಕು ಆಸ್ಪತ್ರೆಯಲ್ಲಿ ಟ್ರೈನಿಂಗ್ ಎಲ್ಲ ಕೊಟ್ಟಾಗಿದೆ. ನಂತರ ಈ ಏಜೆನ್ಸಿಯವರೇ ಒನ್ ಝೀರೋ ಏಯ್ಟ್ ಆ್ಯಂಬುಲೆನ್ಸಲ್ಲಿ ಶಿಫ್ಟ್ ಮಾಡಲಿಕ್ಕೆ ಕೋಆರ್ಡಿನೇಟ್ ಮಾಡ್ತಾರೆ, ಅಲರ್ಟ್ ಮಾಡ್ತಾರೆ. ಈಗ ನೋಡಿ, ಇದು ಕೋಲಾರದಿಂದ ಜಯದೇವಾಗೆ ಇಷ್ಟು ಗಂಟೆಗೆ ಈ ಪೇಷಂಟ್ ಬರುತ್ತೆ ಅಂತ ಅಲರ್ಟ್ ಆಗುತ್ತೆ. ನಂತರ this is how the system is working.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.